Hello, good afternoon friends, welcome to my channel Trade with Hemanth. ಇವತ್ತಿನ ಡೇಟು 4th April 2025. ಈಗ ಟೈಮ್ ಆಗ್ತಾಯಿದೆ 2 ಗಂಟೆ 17 ನಿಮಿಷ. ಇವತ್ತು ಮಾರ್ಕೆಟು ನೆಗೆಟಿವ್ ಇರುತ್ತೆ ಅಂತ ಗೊತ್ತಿತ್ತು, because ಡೌ ಆಲ್ರೆಡಿ ನೆನ್ನೆ 3% ಬಿದ್ದಿತ್ತು, ನಾಸ್ಡಾಕ್ 5% ಬಿದ್ದಿತ್ತು. ಸೊ ಅದಕ್ಕೆ ಇವತ್ತೇನು ಟ್ರೇಡ್ ಮಾಡೋಕ್ಕೆ ಹೋಗಿರಲಿಲ್ಲ. ಕಾಲ್ ಸೈಡು ಮಾರ್ಕೆಟು ಬಾಟಮ್ ಬಂದಾಗ ಪುಟ್ ಸೈಡು ಬೈ ಮಾಡ್ಕೊಂಡೆ. ಬಟ್ ಅಲ್ಲಿಂದ ಮಾರ್ಕೆಟು 3420 ರುಪೀಸು ಲಾಸ್ ಕೊಡ್ತು. ಸೊ ಈಗ 22,500 ಪುಟ್ಟು ಬೈ ಮಾಡ್ಕೊಂಡಿದ್ದೀನಿ, 22,800 ಪುಟ್ಟನ್ನ ಸೆಲ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಒಂದೊಂದೇ ಲಾಟ್ ಮಾಡಿದ್ದೀನಿ, because market ಇನ್ನೂ ಬೀಳೋ ಚಾನ್ಸಸ್ ಇದೆ. ಸೊ ಬಿದ್ದಾಗ ಮತ್ತೆ ಆ್ಯಾವ್ರೇಜ್ ಮಾಡ್ಕೋತೀನಿ. ಮಾರ್ಕೆಟ್ ಮತ್ತೆ 22,800ಗೆ ಏನಾದ್ರು ಬಂತು ಅಂತಂದರೆ ನಾನು ಆವಾಗ ಇನ್ನೊಂದು ಲಾಟು ಆ್ಯಡ್ ಮಾಡ್ಕೋತೀನಿ. ನಾನು ಸೆಲ್ ಮಾಡಿರೋ ಪ್ರೈಸು 22,800 91 ರುಪಿ 15 ಪೈಸೆಗೆ. ಈಗ ಕರೆಂಟ್ಲಿ 84 ರುಪೀಸ್ ನಡೀತಾ ಇದೆ. ಅದು 91 ಇರೋದೇನಾದ್ರು 110 ಹತ್ತಿರ ಏನೋ ಹೋದರೆ ನಾನು ಇನ್ನೊಂದು ಲಾಟು ಆ್ಯಾವ್ರೇಜು ಮಾಡ್ಕೋತೀನಿ.
ಮಾರ್ಕೆಟು ಇನ್ನೂ ಬೀಳ್ತಾ ಇದೆ ನಿಫ್ಟಿ. ಸೊ ಈ ಪೊಸಿಷನ್ನ ಕ್ಯಾರಿ ಫಾರ್ವರ್ಡು ಮಾಡಲ್ಲ ನಾನು. ಈಗ ಸಮಯ 3 ಗಂಟೆ 5 ನಿಮಿಷ ಆಗ್ತಾಯಿದೆ. ಈಗ ಸಮಯ 3:13 ಆಗ್ತಾಯಿದೆ. ಆ ಪೊಸಿಷನ್ನ ಲಾಸಲ್ಲೇ ಸ್ಕ್ವೇರ್ ಆಫ್ ಮಾಡಿದ್ದೀನಿ. ಇವತ್ತಿಂದು total loss net 2849 rupees. Carry forward ಮಾಡ್ಬೋದಾಗಿತ್ತು position, but global cues negative ಇರೋದ್ರಿಂದ ಮಾರ್ಕೆಟ್ ಮತ್ತೆ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಾನು ಪೊಸಿಷನ್ನ ಹೋಲ್ಡ್ ಮಾಡ್ತಾಯಿಲ್ಲ. That's it for today, friends. Thank you. Thank you for watching the video.